ನಮಸ್ಕಾರ ಗೆಳೆಯರೇ, ಕೆನಡಾ ಸೇರಿದಂತೆ ಯುರೋಪ್ನ ಇಪ್ಪತ್ತೈದಕ್ಕೂ ಹೆಚ್ಚು ದೇಶಗಳು ಉಕ್ರೇನ್ನ ಈ ಮೂವತ್ತೈದು ವರ್ಷಗಳ ಹಳೆಯ ತಪ್ಪನ್ನ ಪುನರಾವರ್ತಿಸುವುದಕ್ಕೆ ಬಯಸ್ತಾ ಇಲ್ಲ. ಯಾಕಂದ್ರೆ ಇವತ್ತಿಗೆ ಯುರೋಪಿಯನ್ ಕಂಟ್ರೀಸ್ಗಳಿಗೆ ಅಮೆರಿಕ ಹೇಗಿದೆ, ಆ ಸಮಯದಲ್ಲಿ ರಷ್ಯಾ ಉಕ್ರೇನ್ಗೆ ಅದೇ ರೀತಿಯಲ್ಲಿ ಇತ್ತು. ಈ ರಷ್ಯಾ ತನ್ನ ಮೇಲೆ ಯಾವತ್ತಿಗೂ ದಾಳಿ ಮಾಡುವುದಿಲ್ಲ, ಅದು ತನ್ನ ಪಾಲುದಾರ ಮತ್ತು ರಕ್ಷಕನಾಗುವ ಮೂಲಕ ನಮ್ಮನ್ನ ರಕ್ಷಿಸುತ್ತದೆ ಅನ್ನೋ ಉಕ್ರೇನ್ ವಿಶ್ವಾಸ ಹೊಂದಿತ್ತು. ಅದಕ್ಕಾಗಿ ಸೋವಿಯತ್ ಯೂನಿಯನ್ ಇಂದ ಬೇರ್ಪಟ್ಟ ನಂತರ ಅದು ತನ್ನ ಬಳಿ ಇರುವ ನೂರ ಐವತ್ತಕ್ಕೂ ಹೆಚ್ಚು ಪರಮಾಣು ಬಾಂಬುಗಳನ್ನ ರಷ್ಯಾಗೆ ಹಸ್ತಾಂತರಿಸಿತ್ತು. ಅವುಗಳಲ್ಲಿ ಕೆಲವು ತುಂಬಾ ದೊಡ್ಡದು ಮತ್ತು ಬಹಳಷ್ಟು ಶಕ್ತಿಶಾಲಿಯಾಗಿದ್ವು. ಇವತ್ತಿಗೆ ಚೀನಾ ಮತ್ತು ಭಾರತದಂತಹ ಆಧುನಿಕ ದೇಶಗಳು ಸಹ ಅಂತ ಬೃಹತ್ ಗಾತ್ರದ ಪರಮಾಣು ಬಾಂಬ್ಗಳನ್ನ ಹೊಂದಿಲ್ಲ. ಆದ್ರೆ ಉಕ್ರೇನ್ ರಷ್ಯಾವನ್ನ ತನ್ನ ಸ್ನೇಹಿತ ಅಂತ ಪರಿಗಣಿಸಿ ಅದು ತನ್ನ ಎಲ್ಲಾ ಪರಮಾಣು ಬಾಂಬುಗಳನ್ನ ಅದಕ್ಕೆ ನೀಡಿದ್ದು. ಇಲ್ಲಿಯವರೆಗಿನ ಇತಿಹಾಸದಲ್ಲಿ ಉಕ್ರೇನ್ ತನ್ನ ಪರಮಾಣು ಬಾಂಬುಗಳನ್ನ ತ್ಯಜಿಸಿರುವಂತಹ ಏಕೈಕ ದೇಶವಾಗಿದೆ. ಆಗಿನ ಉಕ್ರೇನ್ನ ಈ ನಿರ್ಧಾರವು ಅದರ ಇತಿಹಾಸದಲ್ಲಿನ ಅತ್ಯಂತ ಭಯಾನಕ ನಿರ್ಧಾರವೆಂದು ಸಾಬೀತಾಗ್ತದೆ. ಹಾಗೂ ಇವತ್ತಿಗೆ ಉಕ್ರೇನ್ ಈ ಯುದ್ಧದ ಹೊರೆಯನ್ನ ಎದುರಿಸುತ್ತಿದ್ದು, ಇದಕ್ಕೆ ಕಾರಣ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಪರಮಾಣು ಬಾಂಬುಗಳನ್ನ ಹಿಂತಿರುಗಿಸಲು ತೆಗೆದುಕೊಂಡ ಮೂವತ್ತೈದು ವರ್ಷಗಳ ಹಿಂದಿನ ಆ ಹಳೆಯ ನಿರ್ಧಾರ. ಆದ್ರೆ ಈಗ ಈ ಯುರೋಪ್ ಉಕ್ರೇನ್ ಮಾಡಿದ ಆ ತಪ್ಪನ್ನ ಪುನರಾವರ್ತಿಸೋದಕ್ಕೆ ಬಯಸ್ತಾ ಇಲ್ಲ, ವಿಶೇಷವಾಗಿ ಕೆನಡಾ. ಅದಕ್ಕಾಗಿಯೇ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಪ್ರಸ್ತುತ ಚುನಾವಣೆಯಲ್ಲಿ ಪ್ರಧಾನಿ ಹುದ್ದೆಗೆ ಪ್ರಮುಖ ಅಭ್ಯರ್ಥಿಗಳಾಗಿರುವ ಕೆನಡಾದ ರಾಜಕಾರಣಿಗಳು ತಾವು ಪ್ರಧಾನಿಯಾದಾಗ ಕೆನಡಾಗೆ ಪರಮಾಣು ಬಾಂಬುಗಳನ್ನು ತಯಾರಿಸುವ ಕೆಲಸವನ್ನ ಮತ್ತೆ ಪ್ರಾರಂಭಿಸುವುದಾಗಿ ಘೋಷಿಸಲು ಪ್ರಾರಂಭಿಸಿದ್ದಾರೆ. ಇದಷ್ಟೇ ಅಲ್ಲದೆ ಕೆಲವು ಅಭ್ಯರ್ಥಿಗಳಂತೂ ಕೆನಡಾಗಾಗಿ ಪರಮಾಣು ಬಾಂಬುಗಳನ್ನು ತಯಾರಿಸುವ ಹೊರತು ನಾವು ಬ್ರಿಟನ್ ಮತ್ತು ಫ್ರಾನ್ಸ್ನಿಂದ ನ್ಯೂಕ್ಲಿಯರ್ ಅಂಬ್ರೆಲಾವನ್ನ ಕೇಳುತ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ನಾಳೆ ಅಗತ್ಯವಿದ್ದಾಗ ನಾವು ಅವರ ಪರಮಾಣು ಬಾಂಬ್ಗಳನ್ನ ಬಳಸಬಹುದು ಹಾಗೂ ಅದಕ್ಕಾಗಿ ನಾವು ಫ್ರಾನ್ಸ್ ಮತ್ತು ಬ್ರಿಟನ್ ಪರಮಾಣು ಬಾಂಬ್ಗಳೊಂದಿಗಿನ ಅಂತಹ ಒಪ್ಪಂದಕ್ಕೆ ಸಹಿ ಹಾಕುತ್ತೇವೆ ಅಂತಾನು ಹೇಳಿದ್ದಾರೆ. ಹಾಗಾದ್ರೆ ಗೆಳೆಯರೇ, ಇದೆಲ್ಲ ಯಾಕೆ ಹೀಗೆ ನಡೀತಾ ಇದೆ? ಸೊ ಇದೆಲ್ಲ ಈ ಅಮೆರಿಕವನ್ನ ಎದುರಿಸುವುದಕ್ಕಾಗಿ ನಡೀತಾ ಇದೆ. ಹೌದು, ಸ್ವಲ್ಪ ಯೋಚನೆ ಮಾಡಿ ನೋಡಿ. ಒಂದ್ ತಿಂಗಳ ಹಿಂದಿನವರೆಗೆ ಯುರೋಪಿಯನ್ ದೇಶಗಳು ಪರಮಾಣು ಬಾಂಬ್ಗಳನ್ನ ತಯಾರಿಸಲು ಅಥವಾ ಶಸ್ತ್ರಾಸ್ತ್ರಗಳನ್ನ ನಿಯೋಜಿಸಲು ಸ್ಪರ್ಧೆಗೆ ಇಳಿಯುತ್ತವೆ ಅನ್ನೋದ್ರ ಬಗ್ಗೆ ನಿಮ್ಮಲ್ಲಿ ಯಾರಾದ್ರೂ ಅಂದ್ಕೊಂಡಿದ್ರಾ? ಇದೇ ವಿಷಯವನ್ನ ನಾನು ನಿಮ್ಗೆ ಒಂದ್ ತಿಂಗಳ ಹಿಂದೆ ಹೇಳಿದ್ರೆ ನೀವು ನನ್ನನ್ನ ನೋಡಿ ನಗ್ತಾ ಇದ್ರಿ ಹಾಗೂ ನಮ್ಮ ಲೈಫ್ ಟೈಮಲ್ಲಿ ಇದು ಎಂದಿಗೂ ಸಂಭವಿಸುವುದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ರಿ. ಆದ್ರೆ ಗೆಳೆಯರೇ, ಇದು ಜಿಯೋ ಪಾಲಿಟಿಕ್ಸ್ ಆಗಿದ್ದು ಇದು ಅದರ ಸೌಂದರ್ಯ ಆಗಿದೆ. ಹಾಗೂ ಇದರಲ್ಲಿ ಅತ್ಯಂತ ಅಪಾಯಕಾರಿ ವಿಷಯವಂದ್ರೆ ಯಾವಾಗ ಇದು ಬದಲಾಗ್ತದೆ ಅನ್ನೋದರ ಬಗ್ಗೆ ಯಾರಿಗೂ ಗೊತ್ತಿರೋದಿಲ್ಲ.
ಅದಕ್ಕಾಗಿ ನೀವು ನೋಡಿರಬಹುದು, ಇಲ್ಲಿವರೆಗೆ ತಮ್ಮ ಮತ್ತು ಅಮೆರಿಕದ ಜನರ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ, ಜೀರೋ ಪರ್ಸೆಂಟ್ ವ್ಯತ್ಯಾಸವಿದೆ ಅನ್ನೋದನ್ನ ಈ ಕೆನಡಾದ ಜನರು ನಂಬ್ತಾ ಇದ್ರು. ಆದ್ರೆ ಇವತ್ತಿಗೆ ಅವರೇ ಹೇಳ್ತಾ ಇದ್ದಾರೆ, ಇಲ್ಲಿವರೆಗೆ ನಾವು ಪರಮಾಣು ಬಾಂಬುಗಳು ಜಗತ್ತಿಗೆ ಅಪಾಯಕಾರಿ ಅಂತ ನಂಬಿದ್ದೆವು, ಪರಮಾಣು ಬಾಂಬುಗಳನ್ನು ತಯಾರಿಸುವ ಅಥವಾ ಇಟ್ಟುಕೊಳ್ಳುವ ದೇಶಗಳನ್ನ ನಾವು ವಿರೋಧಿಸಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಅವರೇ ನಾವು ಅದರ ಬಗ್ಗೆ ನಮ್ಮ ಚಿಂತನೆಯನ್ನ ಬದಲಾಯಿಸಿದ್ದೇವೆ, ಪರಮಾಣು ಬಾಂಬ್ ಶಾಂತಿಯ ಆಯುಧವಾಗಿದೆ ಮತ್ತು ಅಮೆರಿಕ ನಮ್ಮನ್ನ ಆಕ್ರಮಿಸುವ ಮೊದಲು ಕೆನಡಾ ಅದನ್ನ ಸ್ವಾಧೀನಪಡಿಸಿಕೊಳ್ಳಬೇಕು. ಗೆಳೆಯರೇ, ಇದು ಕೆನಡಾಗಷ್ಟೇ ಸೀಮಿತವಾಗಿಲ್ಲ ಅಥವಾ ಕೆನಡಾದ ರಾಜಕಾರಣಿಗಳಷ್ಟೇ ಸೀಮಿತವಾಗಿಲ್ಲ, ಇದು ಜರ್ಮನಿಗೂ ಕೂಡ ಅನ್ವಯವಾಗುವಂತಹದ್ದು. ಹೌದು, ಜರ್ಮನಿ ಅಂತ ದೇಶದಲ್ಲಿಯೂ ಕೂಡ ಈಗ ಅಮೆರಿಕ ಮತ್ತು ರಷ್ಯಾದಿಂದ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಲು ಪರಮಾಣು ಬಾಂಬ್ಗಳನ್ನ ತಯಾರಿಸುವ ಬೇಡಿಕೆ ಇದೆ. ಪೋಲೆಂಡ್ನಲ್ಲಿಯೂ ಕೂಡ ನ್ಯೂಕ್ಲಿಯರ್ ಅಂಬ್ರೆಲಾಗಾಗಿ ಬೇಡಿಕೆ ಇದೆ. ಫ್ರಾನ್ಸ್ಗೆ ನಾವು ನಮಗೆ ನ್ಯೂಕ್ಲಿಯರ್ ಅಂಬ್ರೆಲಾ ಕೊಡಿ ಅಂತ ಕೇಳಬೇಕು ಅನ್ನೋದನ್ನ ಹೇಳ್ತಾ ಇದೆ. ಇದರರ್ಥ ಯಾವುದೇ ದೇಶವು ಪರಮಾಣು ಶಸ್ತ್ರಾಸ್ತ್ರಗಳಿಂದ ಪೋಲೆಂಡ್ ಮೇಲೆ ದಾಳಿ ಮಾಡಿದ್ರೆ ಅಥವಾ ಪೋಲೆಂಡ್ ಅನ್ನ ಆಕ್ರಮಿಸುವುದಕ್ಕೆ ಪ್ರಯತ್ನಿಸಿದ್ರೆ ಅದು ಫ್ರಾನ್ಸ್ನ ಪರಮಾಣು ಬಾಂಬನ್ನ ಬಳಸಲಿದೆ. ಇದನ್ನು ಹೊರತು ಸ್ಪೇನ್ ಅಥವಾ ಇಟಲಿಯಂತಹ ಸಣ್ಣ ದೇಶಗಳಲ್ಲಿ ಪ್ರತಿಯೊಂದು ದೇಶದಲ್ಲೂ ಪರಮಾಣು ಬಾಂಬುಗಳನ್ನು ತಯಾರಿಸುವ ಅಥವಾ ಕನಿಷ್ಠ ಬ್ರಿಟನ್ ಮತ್ತು ಫ್ರಾನ್ಸ್ನಿಂದ ನ್ಯೂಕ್ಲಿಯರ್ ಅಂಬ್ರೆಲಾ ಪಡೆಯುವ ಬೇಡಿಕೆ ಇದೆ. ಹಾಗೂ ನನ್ನನ್ನು ನಂಬಿ ಗೆಳೆಯರೇ, ಮುಂಬರುವ ದಿನಗಳಲ್ಲಿ ಈ ಬೇಡಿಕೆಯು ತೀವ್ರಗೊಳ್ಳಲಿದ್ದು, ಪರಮಾಣು ಬಾಂಬುಗಳನ್ನು ತಯಾರಿಸುವಂತೆ ಒತ್ತಾಯಿಸಿ ಜನರು ಯುರೋಪಿಯನ್ನ ಬೀದಿಗಳಲ್ಲಿ ಪ್ರತಿಭಟನೆ ನಡೆಸುವುದನ್ನ ನೀವು ನೋಡಬಹುದು. ಹೌದು, ಇಲ್ಲಿವರೆಗೆ ಇದು ಜಗತ್ತನ್ನ ನಾಶ ಮಾಡ್ತದೆ ಅಂತ ಇಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ವು. ಭಾರತ, ಚೀನಾ, ಅಮೆರಿಕ ಮತ್ತು ರಷ್ಯಾ ವಿರುದ್ಧ ಪ್ರತಿಭಟನೆಗಳು ನಡೆಸುತ್ತಿದ್ದ ಅದೇ ಯುರೋಪಿಯನ್ ದೇಶಗಳು ಈಗ ಹೆಚ್ಚು ಪರಮಾಣು ಬಾಂಬುಗಳನ್ನ ತಯಾರಿಸಲಿದೆ. ಇದರಿಂದ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಪ್ರಪಂಚದಾದ್ಯಂತ ಜಿಯೋ ಪಾಲಿಟಿಕ್ಸ್ ಮತ್ತು ಜನರನ್ನ ಎಷ್ಟರ ಮಟ್ಟಿಗೆ ಇದು ಬದಲಾಯಿಸಿದೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳಬಹುದು. ಹಾಗೇನೆ ಇವತ್ತು ನಾನು ನಿಮಗೆ ಇನ್ನೊಂದು ವಿಶೇಷ ವಿಷಯವನ್ನು ಹೇಳೋದಕ್ಕೆ ಬಯಸೋದಾದ್ರೆ, ಅಂದ್ರೆ ಇದು ನನ್ನ ಭವಿಷ್ಯವಾಣಿ ಅಂತಾನೆ ಅನ್ಕೊಳ್ಳಿ. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ಶಾಂತಿ ಪ್ರಿಯ ದೇಶವಾಗಿದ್ದ ಒಂದು ನಿರ್ದಿಷ್ಟ ಯುರೋಪಿಯನ್ ದೇಶವು ಸದ್ದಿಲ್ಲದೆ ಪರಮಾಣು ಬಾಂಬುಗಳನ್ನ ತಯಾರಿಸುತ್ತಿದೆ ಮತ್ತು ಅಮೆರಿಕ ಅದನ್ನ ಎಚ್ಚರಿಸುತ್ತಿದೆ ಅನ್ನೋದರ ಸುದ್ದಿಯನ್ನ ನೀವು ಕೇಳಲಿದ್ದೀರಿ. ಸೊ ಈ ರೀತಿ ಸಂಭವಿಸಿದಾಗಲೆಲ್ಲ ನೀವು ಅದರ ಬಗ್ಗೆ ಮೊದಲು ನಮ್ಮ ಈ Pracha Info ಚಾನೆಲ್ ಅಲ್ಲೇ ತಿಳಿದುಕೊಳ್ಳಲಿದ್ದೀರಿ. ಆದ್ದರಿಂದ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ.